ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಸ್ಯಾಂಡಲ್ವುಡ್ ನಟಿ ಹಾಗೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ krishi tapanda ವಿರುದ್ಧವಾಗಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗಿತ್ತು. ಲೈಂಗಿಕ ಕಿರುಕುಳ ಆರೋಪಕ್ಕೆ ಸಂಬಂಧಿಸಿದಂತೆ ಉದ್ಯಮಿ ಹಾಗೆ ನಿರ್ಮಾಪಕ ಅರವಿಂದ್ ವೆಂಕಟೇಶ್ ರೆಡ್ಡಿ ಮೇಲೆ ನಟಿ ಆರೋಪಗಳನ್ನ ಹೊರಿಸಿದ್ರು. ಈ ಸಂಬಂಧ aravind reddy ಬಂಧನಕ್ಕೂ ಕೂಡ ಒಳಗಾಗಿದ್ರು. ಆಮೇಲೆ ಬೇಲ್ ಮೇಲೆ ಆಚೆ ಕೂಡ ಬಂದ್ರು. ಅದಾದ ಮೇಲೆ ಸಾಕಷ್ಟು ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಮಾಧ್ಯಮಗಳ ಮುಂದೆ ಹೇಳ್ತಾರೆ ಆ ನಟಿ. ಸೊ ನನ್ನ ಮೇಲೆ ಯಾವ ರೀತಿಯಾಗಿ ಅಂದ್ರೆ ದುಡ್ಡನ್ನ ಯಾವ ರೀತಿಯಾಗಿ ತಗೊಂಡ್ರು, ಮನೆಯನ್ನ ಕಟ್ಟಿಸ್ಕೊಂಡ್ರು, ಆಕೆಗೆ ನಾನು ಕಾರನ್ನ ಗಿಫ್ಟ್ ಮಾಡಿದ್ದೀನಿ, ಕಸ್ಟಮೈಸ್ಡ್ ಕಾರನ್ನ ಗಿಫ್ಟ್ ಮಾಡಿದ್ದೀನಿ, ನಾವು ಫಾರಿನ್ ಟ್ರಿಪ್ ಎಲ್ಲ ಹೋಗಿದ್ದೀವಿ, ಅದಾದ ಮೇಲೆ ಆಕೆಯ ಒಂದು ಸಂಬಂಧಿಕರ ಮದುವೆಯನ್ನ ಕೂಡ ನಂದೇ ದುಡ್ಡಲ್ಲಿ ಮಾಡಿರುವಂಥದ್ದು, ಇವೆಲ್ಲದರ ಬಗ್ಗೆ ಹೇಳ್ತಾ ಇದ್ರು. krishi tapanda ದುಡ್ಡುಗೋಸ್ಕರ ಈ ರೀತಿಯಾಗಿ ಮಾಡಿದ್ರ ಅನ್ನುವಂಥ ಚರ್ಚೆ ಒಂದು ಕಡೆ ಆದ್ರೆ, ಇದೀಗ krishi tapanda ಇನ್ನೋರ್ವ ವ್ಯಕ್ತಿ ಜೊತೆಗೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ, ಮನೆಯಲ್ಲೇ ಚಿಕ್ಕದಾಗಿ ಸದ್ದಿಲ್ಲದೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಹಾಗಾದ್ರೆ ಯಾರನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡ್ರು, ಏನು ಎತ್ತ, ಹುಡುಗ ಯಾರು, ಇವರಿಗೆ ಕೈ ಕೊಟ್ರ ಅಂದ್ರೆ ಉದ್ಯಮಿ ಹಾಗೆ ನಿರ್ಮಾಪಕರಾಗಿರುವಂಥ ಅರವಿಂದ್ ವೆಂಕಟೇಶ್ ರೆಡ್ಡಿ. ನಾವಿಬ್ರು ಕೂಡ ರಿಲೇಶನ್ಶಿಪ್ನಲ್ಲಿ ಇದ್ವಿ, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇದ್ವಿ, ಮದುವೆ ಆಗಬೇಕಿತ್ತು, ಆದರೆ ಬ್ರೇಕಪ್ ಮಾಡ್ಕೊಂಡ್ವಿ ಅನ್ನುವಂಥ ಹತ್ತು ಹಲವು ವಿಚಾರಗಳನ್ನ ಹೇಳ್ಕೊಂಡಿದ್ರು. ಹಾಗಾದ್ರೆ ಅರವಿಂದ್ ಅವರನ್ನ krishi tapanda ಕೈ ಬಿಟ್ರ? ಸೊ ಇಷ್ಟು ಸುದ್ದಿ ಆದಂತಹ ಬೆನ್ನಲ್ಲೇ ಅದು ಹೇಗೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡ್ರು ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದೆ aravind reddy ನನ್ನ ಕೈಯಲ್ಲಿ ಆಗೋದೆಲ್ಲ ಕೊಟ್ಟಿದ್ದೀನಿ, ಆದ್ರೆ ಕಾರ್ ವಾಪಸ್ ಕೊಡು ಅಂತ ಕೇಳಿದ್ದೆ, ಸೊ ಕಾರ್ ಒಂದು ವಾಪಸ್ ಕೊಟ್ಟಿದ್ದಾರೆ, ನನ್ನ ಕೈಯಲ್ಲಿ ಆಗೋದೆಲ್ಲ ಕೊಟ್ಟಿದ್ದೀನಿ ಅಂತ ಅವರೇ ಒಪ್ಕೊಂಡಿದ್ದಾರೆ, ನನ್ನ ಕಡೆ ಆಗದೆ ಇರೋದನ್ನೆಲ್ಲ ಇಲ್ಲಿಂದ ತಂದು ಕೊಡ್ಲಿ ಅಂತ ಹೇಳಿದ್ದಾರೆ. ಸೊ ಅವರ ಫಾರಿನ್ ಟ್ರಿಪ್ಗೆ 40,000 ರಿಂದ 50,000 ಡಾಲರ್ ಖರ್ಚಾಗಿದೆ. ಅದಾದ್ಮೇಲೆ ನಾವು ಮಸಾಯಿ ಮಾರ ಆಗಿರ್ಬೋದು, ತಾಂಜೇನಿಯಾ, ಹೀಗೆ ಬೇರೆ ಬೇರೆ ಕಡೆ ಟ್ರಿಪ್ ಹೋಗಿದ್ವಿ. ಅದೆಲ್ಲ ಮಾತಾಡಿ ಆರೋಪ ಹೊರಿಸ್ತಿರೋದು ಯಾಕೆ ಅಂತಂದ್ರೆ, 2 ವರ್ಷ ಆದ್ಮೇಲೆ ಅವರ ಮನೆಯಲ್ಲಿ, ಅವರ ಫ್ರೆಂಡ್ ಮನೆಯಲ್ಲಿ ಏನಾದರೂ ಆದ್ರೆ ನನ್ನನ್ಯಾಕೆ ಎಳ್ಕೊಂಡು ಬರ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ರು. ಅದಾದ್ಮೇಲೆ ನಮ್ಮಿಬ್ಬರ ಮಿಡ್ಲಲ್ಲಿ ಭಿನ್ನಾಭಿಪ್ರಾಯ ಆಗಿತ್ತು, ನಾವಿಬ್ರು ಕೂಡ ದೂರ ದೂರ ಆದ್ವಿ, ಆಕೆ ಬೇರೆಯವರ ಜೊತೆಗೆ ಕ್ಲೋಸ್ ಆಗಿರೋದನ್ನ ನಾನು ನೋಡಿದೆ, ಟೆಕ್ಸ್ಟ್ಗಳನ್ನ ನೋಡಿದೆ ಅನ್ನುವಂಥ ವಿಚಾರವನ್ನ ಕೂಡ aravind reddy ಹೇಳ್ಕೊಂಡಿದ್ರು. ಇದೀಗ krishi tapanda ಒಂದು ಸದ್ದಿಲ್ಲದೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಾ ಇದೆ. ಯಾಕಂತಂದ್ರೆ krishi tapanda ಬಿಗ್ ಬಾಸ್ ಸ್ಪರ್ಧಿ ಕೂಡ ಹೌದು, ಸಾಕಷ್ಟು ಚಲನಚಿತ್ರಗಳಲ್ಲಿ ನಟಿಸಿದಂಥ ಆಕೆ. ಸೊ ಒಳ್ಳೆ ಹೆಸರನ್ನ ಪಡ್ಕೊಂಡಿದ್ರು.
ಅದಾದ ಮೇಲೆ ಬಿಗ್ ಬಾಸಿಂದ ಆಚೆ ಬಂದ ಮೇಲೂ ಕೂಡ ಸಾಕಷ್ಟು ಟ್ರಿಪ್ಗಳನ್ನು ಫ್ರೆಂಡ್ಸ್ ಜೊತೆಗೆ ಹೊಡ್ಕೊಂಡು ಹೋದ್ರು. ಅದಾದ ಮೇಲೆ ಸಾಕಷ್ಟು ಫೋಟೋಶೂಟ್ಗಳನ್ನು ಮಾಡ್ಕೊಂಡಿದ್ರು. ಸೊ ಸದ್ದಿಲ್ಲದೆ ಎಂಗೇಜ್ಮೆಂಟನ್ನು ಯಾರ ಜೊತೆ ಮಾಡಿಕೊಂಡ್ರು ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕೆ ಅಂತಂದರೆ krishi tapanda ಮನೆಯಲ್ಲಿ ಒಂದು ಪೂಜೆಯನ್ನು ಇಟ್ಕೊಂಡಿದ್ರು ಸ್ನೇಹಿತರೆ. ಸೊ krishi tapanda ಅದರ ರಿಲೇಟೆಡ್ ಆಗಿ ಒಂದಷ್ಟು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ರು. ಸೊ ಪೂಜೆ ಮಾಡ್ತಿರೋದಾಗಿರ್ಬೋದು ಅಥವಾ ಆಕೆ ಮಾಲೆ ಹಾಕೊಂಡಾಗಿರೋದಾಗಿರ್ಬೋದು, ಇವೆಲ್ಲವನ್ನ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಹಾಗಾದ್ರೆ ಮನೆಯಲ್ಲೇ ಎಂಗೇಜ್ಮೆಂಟನ್ನು ಮಾಡ್ಕೊಂಡ್ರ, ತಂದೆ ತಾಯಿ ಸಮ್ಮುಖದಲ್ಲಿ, ತಂದೆ ತಾಯಿಯವರ ಒಂದು ಆಶೀರ್ವಾದದಿಂದ, ಪರ್ಮಿಷನ್ನಿಂದ ಯಾರ ಜೊತೆಗೆ ಮದುವೆ ಆದರು, ಉದ್ಯಮಿ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡಿಕೊಂಡ್ರು ಅನ್ನುವಂಥ ಸುದ್ದಿ ಕೂಡ ಈಗ ಹರಿದಾಡ್ತಾ ಇದೆ. ಸೊ krishi tapanda ಅವರ ಒಂದು ಎಂಗೇಜ್ಮೆಂಟ್ಗೆ anupama gowda ಅವರೇ ಎದುರು ನಿಂತು ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಕೂಡ viral ಆಗಿತ್ತು. ಯಾಕಂತಂದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, krishi tapanda ಹಾಗೆ anupama gowda ಬೆಸ್ಟ್ ಫ್ರೆಂಡ್ಸ್. ಎಲ್ಲೇ ಹೋದರೂ ಕೂಡ ಜೊತೆಗೆ ಇರ್ತಾರೆ. ಮನೆಯಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳಾಯಿತು ಅಂತಂದ್ರೆ, ಯಾವುದೇ ಕಾರ್ಯಕ್ರಮ ಆಯಿತು ಅಂತಂದ್ರೂ ಕೂಡ anupama gowda ಅವರ ಮನೆಗೆ krishi tapanda ಹೋಗೋದಾಗಿರ್ಬೋದು, krishi tapanda ಅವರ ಮನೆಗೆ anupama gowda ಬರೋದಾಗಿರ್ಬೋದು, ಹೀಗೆ ತುಂಬಾ ವರ್ಷಗಳಿಂದ ಇವರ ಒಂದು ಫ್ರೆಂಡ್ಶಿಪ್ ಹಾಗೆ ಇದೆ. ಸೊ ಹಾಗಾಗಿ anupama gowda ಅವರೇ ಮುಂದೆ ನಿಂತು ಈಕೆಯ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಒಂದು ಕಡೆ ಆದ್ರೆ, ಹಾಗಾದ್ರೆ ಹುಡುಗ ಯಾರು ಅನ್ನುವಂಥದ್ದು ಇತ್ತೀಚೆಗೆ ನಟಿ, ನಿರ್ಮಾಪಕಿ, ನಿರೂಪಕಿ anupama gowda ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೆದಿತ್ತು. ಅದೇ ರೀತಿ ಇದೀಗ ಚಂದನವನದ ನಟಿ krishi tapanda ಮನೆಯಲ್ಲಿ ಅದ್ಧೂರಿಯಾಗಿ ಸತ್ಯನಾರಾಯಣ ಪೂಜೆ ನಡೆದಿದೆ ಸ್ನೇಹಿತರೆ. krishi tapanda ಮನೆಯಲ್ಲಿ ನಡೆದಂತಹ ಪೂಜೆಯಲ್ಲಿ krishi tapanda ಅವರ ತಂದೆ ತಾಯಿ ಸೇರಿ ಕುಟುಂಬದ ಸದಸ್ಯರು, ಸ್ನೇಹಿತರು ಎಲ್ಲರೂ ಕೂಡ ಬಂದಿದ್ರು. krishi tapanda ಬೆಸ್ಟ್ ಫ್ರೆಂಡ್ ಆಗಿರುವಂತಹ anupama gowda ಕೂಡ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗಿಯಾಗಿದ್ರು. ಪೂಜೆಯಲ್ಲಿ ಅದ್ಧೂರಿಯಾಗಿ ಪೂಜೆ ನೆರವೇರಿತು. krishi tapanda ತಂದೆ ತಾಯಿ, ಸಹೋದರ ಹಾಗೆ ಅವರ ಪತ್ನಿ ಜೊತೆ ಕುಳಿತು ಸತ್ಯನಾರಾಯಣ ಪೂಜೆಯನ್ನ ನೆರವೇರಿಸಿದ್ದಾರೆ. ಫೋಟೋಗಳ ಜೊತೆಗೆ ಓಂ ಸತ್ಯನಾರಾಯಣ ನಮಃ ಅನ್ನುವಂಥ ಕ್ಯಾಪ್ಷನ್ ಅನ್ನ ಕೂಡ ಬರೆದಿದ್ದಾರೆ. ಇಲ್ಲಿ ಸಹೋದರನ ಜೊತೆಗೆ ಕ್ಲಿಕ್ಕಿಸ್ಕೊಂಡಿರುವಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗೋದಕ್ಕೆ ಶುರುವಾಗಿದೆ. ಇವರು ಎಂಗೇಜ್ಮೆಂಟ್ ಅನ್ನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇಬ್ರು ಕೂಡ ಮಾಲೆ ಹಾಕೊಂಡಿದ್ರು. ಬಟ್ ಇಲ್ಲಿ ನಾವು ಏನ್ ಗಮನಿಸಬೇಕು ಅಂತಂದ್ರೆ ತಂದೆ ತಾಯಿ ಎಲ್ಲರೂ ಕೂಡ ಮಾಲೆಯನ್ನ ಹಾಕೊಂಡಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಅಲ್ಲಷ್ಟು ದೊಡ್ಡ ವಿಚಾರ ಆಗಿತ್ತು. ಸೊ krishi tapanda ವಿಚಾರವಾಗಿ ಲೈಂಗಿಕ ಕಿರುಕುಳ ಆಗಿರ್ಬೋದು, ಅಥವಾ aravind reddy ಅವರು ಮಾಧ್ಯಮಗಳ ಮುಂದೆ ಮಾತನಾಡಿರೋದಾಗಿರ್ಬೋದು, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದವರು ಒಂದೇ ತಿಂಗಳಲ್ಲಿ ಬೇರೆ ಹುಡುಗನ ಜೊತೆ ಹೆಂಗಪ್ಪ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡ್ರು ಅನ್ನುವಂಥ ಸುದ್ದಿ viral ಆಗಿತ್ತು. ಸೊ ಅಕಿರಾ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂತ ಕೃಷಿ ಕಹಿ ಎರಡೂ ಕನ್ಸನ್ನ ಕಂಡವರು. ಕನ್ನಡಕ್ಕಾಗಿ ಒಂದನ್ನ ಒತ್ತಿ ಸೇರಿ ಬೆರಳೆಣಿಕೆಯಷ್ಟು ಸಿನಿಮಾದಲ್ಲಿ ನಟಿಸಿದ್ರು. ಕೃಷಿ ಕೊನೆಯದಾಗಿ ಗಣ ಸಿನಿಮಾದಲ್ಲಿ ನಟಿಸಿದ್ರು ಸ್ನೇಹಿತರೆ. ಅದಾದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲೇ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಜೊತೆಗೆ ನಟಿ ಕಾರ್ಪೊರೇಟ್ ಜಾಬ್ ಕೂಡ ಮಾಡ್ತಾ ಇದ್ದಾರೆ, ಬಿಸ್ನೆಸ್ಸನ್ನು ಕೂಡ ಮಾಡ್ತಾ ಇದ್ದಾರೆ. ಆಕೆಯದ್ದೇ ಒಂದು ಬಟ್ಟೆ ಬ್ರ್ಯಾಂಡ್ ಇದೆ. ಸೊ ಅದರಲ್ಲೂ ಕೂಡ ಆಕೆ ಒಂದಷ್ಟು ಫೋಟೋಸ್ಗಳನ್ನು ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ಇತ್ತೀಚೆಗೆ aravind reddy ಅವರ ಜೊತೆ ಈಕೆಯ ಹೆಸರು ತಳುಕು ಹಾಕೊಂಡಿತ್ತು. ಆಕೆಯ ಒಂದಷ್ಟು ವಿಚಾರಗಳನ್ನು aravind reddy ಅವರೇ viral ಮಾಡಿದ್ರು. ಸೊ ಈಗ ಎಂಗೇಜ್ಮೆಂಟ್ ಅನ್ನುವಂಥದ್ದು ಏನೂ ಇಲ್ಲ, ಇದು ಸತ್ಯನಾರಾಯಣ ಪೂಜೆ ಆಕೆಯ ಮನೆಯಲ್ಲಿ ನಡೆದಿರುವಂಥದ್ದು. ಸೊ ಆ ಫೋಟೋಸನ್ನು ನೋಡಿ ಈ ರೀತಿಯಾಗಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಾ ಇದೆ. ಸೊ ಸ್ನೇಹಿತರೆ, krishi tapanda ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.